ಆ ನಾಗರ ಹಾವಿಗೆ 2-3 ಗಾಯಗಳಾಗಿ ಹುಳುಗಳು ಮಿಜುಗುಡಲಾರಂಭಿಸಿದ್ದವು. ಆದರೂ ತನ್ನ ರೋಷಾವೇಶ ಬಿಡದ ನಾಗರಹಾವು ಉರಗರಕ್ಷಕನ ಪ್ರಯತ್ನದಿಂದ ಮರಳಿ ಜೀವ ಪಡೆಯಿತು.
ಅಂಕೋಲಾ ಪಟ್ಟಣ ವ್ಯಾಪ್ತಿಯ ಪಶು ವೈದ್ಯ ಆಸ್ಪತ್ರೆಯಲ್ಲಿ ಉರಗ ಸಂರಕ್ಷಕರೋರ್ವರ ಕೋರಿಕೆ, ಸಹಕಾರ ಮತ್ತು ಮಾರ್ಗದರ್ಶನದ ಮೇರೆಗೆ ತನ್ನ ದೇಹದ 2-3 ಕಡೆ ಗಂಭೀರ ಗಾಯಗಳಾಗಿ ಗಾಯದಲ್ಲಿ ಕೀವು ತುಂಬಿ ಹುಳಗಳಾಗಿದ್ದ ನಾಗರಹಾವಿಗೂ ಚಿಕಿತ್ಸೆ ನೀಡಿ ತಮ್ಮ ಸೇವಾ ಮನೋಭಾವನೆ ಮೂಲಕ ವೈದ್ಯರು ಮತ್ತು ಸಿಬ್ಬಂದಿಗಳು ಇತರರಿಗೂ ಮಾದರಿಯಾಗಿದ್ದಾರೆ. ತಾಲೂಕಿನ ಗ್ರಾಮೀಣ ಪ್ರದೇಶವಾದ ಬೇಲೆಕೇರಿಯ ಖಾಸಗಿ ಜಮೀನಿನಲ್ಲಿ ಕೆಲವರು ಕೆಲಸ ಮಾಡುತ್ತಿದ್ದ ವೇಳೆ ಅಲ್ಲೇ ಹತ್ತಿರದಲ್ಲಿ ಆಕಸ್ಮಿಕವಾಗಿ ನಾಗರ ಹಾವೊಂದು ಕಣ್ಣಿಗೆ ಬಿದ್ದಿದೆ. ಆದರೆ ಇತರೆ ಹಾವುಗಳಂತೆ ಸಾಮಾನ್ಯ ಚಲನೆ ಇಲ್ಲದ ಅದರ ತೆವಳುವಿಕೆ ನೋಡಿದ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರ ಮಗ ಗಗನ್ ನಾಯ್ಕ್ ತಂದೆಯ ಜೊತೆ ಸೇರಿ ನಿಧಾನವಾಗಿ ಚೀಲದಲ್ಲಿ ಹಾವನ್ನ ಸುರಕ್ಷಿತವಾಗಿ ಸೇರುವಂತೆ ಮಾಡಿದ್ದಾರೆ. ಆ ಬಳಿಕ ನಾಗರ ಹಾವನ್ನ ಮಹೇಶ್ ನಾಯ್ಕ್ ಅವರು ಅಂಕೋಲಾ ಪಶುವೈದ್ಯ ಆಸ್ಪತ್ರೆಗೆ ಒಯ್ದು ನೆಲದ ಮೇಲಿಟ್ಟು ಚೀಲ ಬಿಡಿಸಿ ಹಾವು ಹೊರಬರುವಂತೆ ಮಾಡಿದ್ದಾರೆ. ಈ ವೇಳೆ ಹಾವು ಹೆಡೆ ಎತ್ತಿ ಬುಸ್ಗುಡುತ್ತಾ ಅತ್ತಿತ್ತ ಹೊರಳಲಾರಂಭಿಸಿದೆ. ನಂತರ ಹಾವನ್ನ ನಿಧಾನವಾಗಿ ಮೇಲಕ್ಕೆ ಆಸ್ಪತ್ರೆಯಲ್ಲಿರುವ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಬಳಿಕ ಹಾವನ್ನ ಚಿಕಿತ್ಸೆಗೆ ಒಳಪಡಿಸಲು ಅನುಕೂಲವಾಗುವಂತೆ ಪ್ಲಾಸ್ಟಿಕ್ ಪೈಪ್ನಲ್ಲಿ ತೂರಿಸುವ ಪ್ರಯತ್ನ ಮಾಡಿದ್ದಾರೆ. ಮೊದಮೊದಲು ಹೆಡೆ ಎತ್ತಿ ನಾಗರಹಾವು ಅತ್ತಿತ್ತ ಸರಿದರೂ ವಿಚಲಿತಗೊಳ್ಳದ ಮಹೇಶ್ ನಾಯ್ಕ್ ಉರಗ ಸಂರಕ್ಷಣೆಯ ತಮ್ಮ ಅಪಾರ ಅನುಭವವನ್ನ ಧಾರೆ ಎರೆದು ಹಾವಿನ ಮುಖ ಹಾಗೂ ತಲೆಯ ಭಾಗ ಪೈಪಿನ ಒಳಗೆ ತೂರುವಂತೆ ಮಾಡಿ ಪೈಪಿನಲ್ಲಿ ಹಾವಿನ ಮುಂಭಾಗ ಮುಂದೆ ಹೋಗುತ್ತಿದ್ದಂತೆ ಪೈಪಿನಿಂದ ಹೊರ ಇದ್ದ ಭಾಗವನ್ನ ಹಿಡಿದು ಗಾಯ ನೋವುಗೊಂಡಿದ್ದ ಹಾವಿನ ಚಿಕಿತ್ಸೆಗೆ ಅನುಕೂಲಕರ ವಾತಾವರಣ ಮಾಡಿಕೊಟ್ಟಿದ್ದಾರೆ. ಈ ವೇಳೆ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಅಭಿಷೇಕ್ ಹಾವಿಗೆ ಗಾಯಗಳಾದ ಭಾಗಗಳನ್ನ ಪರೀಕ್ಷಿಸಿ ನಿಧಾನವಾಗಿ ಅವುಗಳನ್ನ ಶುಚಿಗೊಳಿಸುತ್ತಾ ಸುಮಾರು 50ಕ್ಕೂ ಹೆಚ್ಚು ಹುಳಗಳನ್ನ ಹೊರತೆಗೆದಿದ್ದಾರೆ. ಬಳಿಕ ಗಾಯದ ಭಾಗಕ್ಕೆ ಹೊಲಿಗೆ ಹಾಕಿ ಮುಲಾಮ್ ಮತ್ತಿತರ ಔಷಧ ಲೇಪ ಲೇಪಿಸಿದ್ದು, ಆ ಅಪರೂಪದ ಚಿಕಿತ್ಸೆ ಮತ್ತು ಶುಶ್ರೂಷೆಗೆ ಇಲಾಖಾ ಸಿಬ್ಬಂದಿ ಶ್ಯಾಮ್, ರೈತ ಸಂಘಟನೆಗಳ ನಾಯಕ ಗೌರೀಶ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ ಮತ್ತು ಖಾಸಗಿ ವಾಹನದ ಚಾಲಕ ಕೇಶವ್ ಮತ್ತಿತರರು ಕೈಜೋಡಿಸಿ ಸಹಕರಿಸಿದ್ದಾರೆ. ಈ ಚಿಕಿತ್ಸಾ ಪ್ರಕ್ರಿಯೆಗೆ ಒಟ್ಟಾರೆಯಾಗಿ ಸುಮಾರು 40ರಿಂದ 50 ನಿಮಿಷಗಳ ಕಾಲಾವಧಿ ತೆಗೆದುಕೊಂಡಿದ್ದು, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯಕ್ ಮತ್ತು ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ವೈದ್ಯ ರಮೇಶ್ ಮತ್ತು ಸಿಬ್ಬಂದಿಗಳು ಫೋನ್ ಕರೆಯ ಮೂಲಕ ಕೆಲ ಅಗತ್ಯ ಮಾರ್ಗದರ್ಶನ ಮತ್ತು ಸಹಕಾರ ನೀಡಿದ್ದಾರೆ. ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಹಾವು ಗಾಯಗೊಂಡ ಘಟನೆ ಮತ್ತು ಅದಕ್ಕೆ ಈಗ ನಡೆಯುತ್ತಿರುವ ಚಿಕಿತ್ಸೆ ಮತ್ತು ಅರಣ್ಯ ಇಲಾಖೆ ಮಾರ್ಗದರ್ಶನದಲ್ಲಿ ಹಾವಿನ ಜೀವ ರಕ್ಷಣೆಗಾಗಿ ಮುಂದಿನ ಕಾರ್ಯ ಯೋಜನೆಗಳ ಬಗ್ಗೆ ವಿವರಿಸಿದರು.
ಅಲ್ಲಿ ಬೆಲಿಕೆರೆಯಲ್ಲಿ ನಾನು ಗಿಡ ನೆಡ್ಸ್ತಾ ಇದ್ದೆ. ಆವಾಗ ಅಲ್ಲಿ ಒಂದು ಹಾವು ಆ ಕಡೆ ಹರಿದಾಡ್ತಾ ಇತ್ತು. ಅದನ್ನು ನೋಡಿ ನನ್ನ ಮಗ ಹೋಗಿ ಆ ಹಾವನ್ನು ಹಿಡ್ಕೊಂಡ. ಅದನ್ನು ಹಿಡ್ಕೊಂಡು ಚೀಲಕ್ಕೆ ಹಾಕುವಾಗ ನಾವು ಬ್ಯಾಗಿಂಗ್ ಮಾಡುವಾಗ ನೋಡಿದ್ವಿ, ಅದಕ್ಕೆ ಎರಡು ಮೂರು ಗಾಯಗಳಾಗಿತ್ತು. ಗಾಯದ ಮೇಲೆ ಅದು ಗಾಯ ಆಗಿ ಸ್ವಲ್ಪ ದಿವಸದ 8-10 ದಿವಸದ ಹಿಂದಿನ ಗಾಯ. ಅದನ್ನು ನೋಡಿದೆ, ಅದಕ್ಕೆ ಹುಳು ತುಂಬಿದೆ. ಅದಕ್ಕಾಗಿ ಟ್ರೀಟ್ಮೆಂಟಿಗೆ ನಾನು ಅಂಕೋಲ ಇದಕ್ಕೆ ವೆಟರ್ನರಿ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದೆ. ಅದು ನೋಡಿದೆ, ಸುಮಾರು ಒಂದು 50-60 ಹುಳುಗಳನ್ನು ಮೂರು ಗಾಯದಿಂದ ತೆಗೆದಿದ್ದಾರೆ. ಈಗ ಅದಕ್ಕೆ ಸ್ಟಿಚ್ ಹಾಕಿಬಿಟ್ಟು ಟ್ರೀಟ್ಮೆಂಟನ್ನು ಕೊಟ್ಬಿಟ್ಟು ಅರಣ್ಯ ಇಲಾಖೆ ಮುಖಾಂತರ ನಾವು ಅದನ್ನು ಕಾಡಿಗೆ ಬಿಟ್ವಿ.
ಒಟ್ಟಿನಲ್ಲಿ ಅಂಕೋಲಾ ಪಶುವೈದ್ಯ ಆಸ್ಪತ್ರೆಯ ಡಾಕ್ಟರ್ ಅಭಿಷೇಕ್, ಸಿಬ್ಬಂದಿ ಶ್ಯಾಮ್ ಹಾಗೂ ಉರಗ ಸಂರಕ್ಷಕ ಮಹೇಶ್ ನಾಯ್ಕ್ ಅವರ ವಿಶೇಷ ಪ್ರಯತ್ನ ಮತ್ತು ಸಹಕಾರಕ್ಕೆ ತಾಲೂಕಿನ ಪ್ರಜ್ಞಾವಂತ ಜನತೆ ಮೆಚ್ಚುಗೆ ಸೂಚಿಸಿದ್ದಾರೆ. ನಿಮಗೂ ಅವರ ಈ ಸೇವಾ ಕಾರ್ಯ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.